ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಇವತ್ತು ಗಣಕೆ ಸೊಪ್ಪು ಸಿಕ್ಕಿತ್ತು, ರೋಡಲ್ಲಿ ಬರಬೇಕಾದ್ರೆ ತೊಗೊಂಡು ಬಂದೆ. ಇವತ್ತು ಗಣಕೆ ಸೊಪ್ಪಿನ ಬಜ್ಜಿ ಮಾಡೋಣ, ಆಯಿತಾ? ಅದಕ್ಕೆ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ ಹುರಿಲಿಕ್ಕೆ. ಬನ್ನಿ ಹೇಗೆ ನೋಡೋಣ.
ಅದ್ರ ನೀ ಇಬ್ರು ತಗಸ್ಕತ್ತಿದ್ರಲ್ಲ.
ಬಾಣಲಿ ಇಟ್ಟಿದ್ದೀನಿ, ಒಲೆ ಹಚ್ಚುವ. ಬಾಣಲಿ ಕಾಯಲಿ. ಹ್ಞೂ ಎಣ್ಣೆ ಹಾಕೊಳ್ಳುವ. ಇದಕ್ಕೆ ಬೆಳ್ಳುಳ್ಳಿ ಹಾಕೊಳ್ಳೋಣ, ಸ್ವಲ್ಪ ಈರುಳ್ಳಿ, ಇದ್ರ ಜೊತೆಗೆ ಸ್ವಲ್ಪ ಮೆಣಸು, ಒಂದು ಅರ್ಧ ಟೀ ಸ್ಪೂನು, ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಇದಕ್ಕೆ ಒಂದಿಷ್ಟು ದಪ್ಪ ಹುಣಸೆಹಣ್ಣು. ಏಕೆ ಅಂದರೆ ಅದು ಸೊಪ್ಪು ಕಹಿ ಸ್ವಲ್ಪ, ಅದು. ಈಗ ಇದಕ್ಕೆ ಕಾಯಿ ಹಾಕೋಣ. ಇದಕ್ಕೀಗ ನಾವು ಒಣಮೆಣ್ಸಿನ್ಕಾಯಿ ಎರಡು, ಹಸಿಮೆಣ್ಸಿನ್ಕಾಯಿ ಎರಡು. ಇದಕ್ಕೆ ಟೊಮೊಟೊ. ಬಾಡಿ ಚೆನ್ನಾಗಿ ಬಾಡಬೇಕು. ಈಗ ಇದಕ್ಕೆ ನಾವು ತೊಳ್ಕೊಂಡು ಬಂದಿದ್ದೀವಲ್ಲ ಸೊಪ್ಪು, ಅದನ್ನು ಹಾಕೋಣ. ಅದು ಸ್ವಲ್ಪ ಬಾಡಬೇಕು.
ನೋಡಿ, ಅಷ್ಟು ಸೊಪ್ಪು ಇದ್ದಿದ್ದು ಎಷ್ಟಾಯಿತು. ಇನ್ನೊಂದು ಸ್ವಲ್ಪ ಆದರೆ ಸಾಕು, ಇನ್ನೊಂದು ಸ್ವಲ್ಪ ಆಗಬೇಕು. ಹ್ಞೂ, ಈ ಥರ ಆಯಿತು. ಈಗ ಇದನ್ನು ನಾವು ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನ ಹಾರಾಕಿಡೋಣ. ನಮ್ಮ ಅಜ್ಜಿ ಮಾಡೋರು ಈ ಥರ. ನೋಡಿ, ರುಬ್ಕೊ ಬಂದಿದ್ದೀನಿ. ಇವಾಗ ಒಗ್ಗರಣೆಗೆ ಹಾಕೋಣ. ನಾವೇನು ಹುರ್ಕೊಂಡಿದ್ವೋ ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಎರಡು ಪೀಸ್ ಬೆಳ್ಳುಳ್ಳಿ, ಎರಡು ಒಣಮೆಣ್ಸಿನ್ಕಾಯಿ. ಆಯಿತಾ? ಈಗ ಇದಕ್ಕೆ ನಾವು ರುಬ್ಕೊ ಬಂದಿದ್ದೀವಲ್ಲ ಅದನ್ನು ಹಾಕಬೇಕು.
ಇದಕ್ಕೆ ಇದಕ್ಕೆ ಸ್ವಲ್ಪ ಲೈಟಾಗೆ ಒಂದು ಅರ್ಧ ಸ್ಪೂನು ಖಾರ ಪುಡಿ ಹಾಕೋಣ. ನಾನು ಸ್ವಲ್ಪ ಜಾರ್ ತೊಳೆದು ನೀರು ಹಾಕಿದ್ದೀನಿ, ಜಾಸ್ತಿ ನೀರು ಹಾಕ್ಬಾರ್ದು, ಚೆನ್ನಾಗಿರಲ್ಲ. ನೀರಿನಂಗಾದರೆ ಚೆನ್ನಾಗಿರಲ್ಲ ಇದು, ಇಷ್ಟೇ ಗಟ್ಟಿ ಇರಬೇಕು. ಅದು ಒಂದು ಕುದಿ ಬರಬೇಕು ಸಾಕು. ಈಗ ಇದಕ್ಕೆ ಉಪ್ಪು ಹಾಕ್ಬಿಡೋಣ. ಈಗ ಒಂದು ಸತಿ ತಿರುಗಿಸ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಮಡಗ್ಬಿಡೋಣ. ಒಂದು ಕುದಿ ಬಂದರೆ ಸಾಕು, ಆಯಿತಾ? ಮುಚ್ಚಿಟ್ಬಿಡೋಣ, ಒಂದು ಕುದಿ ಬರಲಿ. ಹ್ಞೂ ಉಪ್ಪು ಸಪ್ಪೆ ನೋಡುವ. ಈಗ ಮುದ್ದೆ ಮಡಿಕೊಂಡ್ರೆ, ಮುದ್ದೆ ಜೊತೆ ತಿಂದರೆ ಸಕ್ಕತ್ತಾಗಿರ್ತದೆ. ಆಹಾ, ಸಾಕು, ಜಾಸ್ತಿ ಕುದಿಬಾರ್ದು ಇದು. ಇಷ್ಟೇ ಇದ್ರದ್ದು ಆಪ್ಷನ್ನು, ಮುಗೀತು. ಚೆನ್ನಾಗಿದೆ. ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ, ಸಾರ್ಗಕ ಸೊಪ್ಪು, ನಮ್ಮಪ್ಪ ಮಾಡಿ ತಪ್ಪು. ಆ ಥರ ಚೆನ್ನಾಗೈತೆ ಮುದ್ದೆ, ಮುದ್ದೆಗೆ ಸಕ್ಕತ್ತಾಗಿರ್ತದೆ. ಊಟ ಮಾಡೋಣ. ಮುದ್ದೆ ರೆಡಿ, ಗಣಕೆ ಸೊಪ್ಪಿನ ಗೊಜ್ಜು ರೆಡಿ, ಜೊತೆಗೆ ಸುಟ್ಟಿರೋ ಹಪ್ಪಳ. ಹೇಗಿದೆ ಕಾಂಬಿನೇಷನ್? ಸೂಪರಾ? ಚೆನ್ನಾಗಿದೆಯಾ? ಈಗ ಈಗ ತೊಟ್ಕೊಂಡು ನಮ್ಮ ಹಳ್ಳಿ ಸ್ಟೈಲಲ್ಲಿ ಮುದ್ದೆ.
ಹ್ಞೂ ಎಲ್ಲೋ ಹೋಗ್ತಾಯಿದ್ದೀನಿ. ನಮ್ಮ ಕಡೆ ಎಲ್ಲ ಹೀಗೇನೆ ಊಟ ಮಾಡೋದು. ಕಹಿ ಒಂದು ಚೂರು ಇಲ್ಲ, ಅಷ್ಟು ದಪ್ಪ ಮುದ್ದೆ ತಿನ್ನೋಕ್ಕಾಗಲ್ಲ. ಹ್ಞೂ ಈ ವಿಡಿಯೋ ಕೊನೆ ತನಕ ನೋಡಿ. ಯಾಕೆ ನನ್ನ ವಿಡಿಯೋಗೆ ಏನು ಯಾರು ರೆಸ್ಪಾನ್ಸ್ ಕೊಡ್ತಾಯಿಲ್ಲ, ನಾನೇನು ಅಡುಗೆ ಚೆನ್ನಾಗಿ ಮಾಡ್ತಾಯಿಲ್ವಾ, ಅದನ್ನಾದರೂ ಹೇಳ್ಬೇಕು ತಾನೇ. ಹೇಳಿದ್ರೆ ನಾವು ಅರ್ಥ ಮಾಡ್ಕೋತೀವಲ್ವಾ? ಹಂಗೆ ಮಾಡ್ಕೊಂಡ್ರೆ ದಯವಿಟ್ಟು ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ಏನೋ ಒಂದು ವಿಡಿಯೋ ಅಂದರೆ ಏನೋ ಒಂದು ವಿಡಿಯೋ ಅಂತಂದರೆ ಇನ್ನು ನಾನು ದಿನನಿತ್ಯ ಏನು ಮಾಡ್ತೀನೋ ಅಡುಗೆಗಳು ಅದು ಮಾತ್ರ ಮಾಡೋಕ್ಕಾಗೋದು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಈ ವಿಡಿಯೋ ಕೊನೆ ತನಕ ನೋಡಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ.
ಹೇಳಣ್ಣ,
ಮುದ್ದೆಗೂ ಈ ಗೊಜ್ಜಿಗೂ ಸೂಪರಾಗಿದೆ, ತುಂಬ ಕಾಂಬಿನೇಷನ್
ಹೇಳಿ ಅಣ್ಣ. ಏ ಏನಿಲ್ಲ,
ತುಂಬ ಚೆನ್ನಾಗಿದೆ.
ಏನೋ ಅಷ್ಟೊಂದು ಬಿಸಿನಾ?
ನೀವು ಕೊನೆ ತನಕ ವಿಡಿಯೋ ನೋಡಿ.
ಅದು ಗೊತ್ತಾಯ್ತು. ಹೋದ್ ಸತಿ ಹೋದಾಗ ಮಾಡಿರೋದ ಏನು, ಈ ಸತಿ ಬೇರೆ ಅವರ?
ನಾನು ನನಗೆ ಮುದ್ದೆ ಅಂದರೆ ತುಂಬ ಇಷ್ಟ.
ಈ ಸತಿ ಬೇರೆನಾ? ಹೋದ್ ಸತಿ ಅವ್ರು ಬಂದ್ರ?
ಯಾಕೆ ಮುದ್ದೆ ತಿಂತೀನಿ ಅಂದರೆ ನಾನು ಕೆಲ್ಸಕ್ಕೆ ಹೋಗ್ತೀನಿ, ಆಯಿತಾ. ನಾನು ಕೆಲ್ಸಕ್ಕೆ ಹೋದರೆ
ಹ್ಮ್ ಮಾಮೂಲಿ.
ಈ ಮುದ್ದೆನ ತಿನ್ಕೊಂಡು ಹೋದರೆ ಜಾಸ್ತಿ ಹೊಟ್ಟೆ ಹಸಿವಲ್ಲ, ಹೊಟ್ಟೆ ಹಸಿವು ಆಗಲ್ಲ, ಸುಸ್ತಾಗಲ್ಲ, ತುಂಬ ಎನರ್ಜಿ ಇರ್ತದೆ.
ನೀವು ಹೋಗ್ತೀರಾ ನಿಮ್ ಪಾಡಿಗೆ ನೀವು ಗಾಡಿ ಬಿಟ್ಟಾದ್ಮೇಲೆ. ಹಾ. ಯಾರು ಮನ ಅದೇ ಗಾಡಿ ಏನು ನಿಲ್ಲಿಸಿದಾಗ ಏನು ಅಂತ.
ರಾಗಿ ಅಲ್ವಾ, ತುಂಬ ಚೆನ್ನಾಗಿರ್ತದೆ. ನಿಮ್ಮ ಜೊತೆ ಮಾತಾಡ್ಕೊಂಡು ಅರ್ಧ ಮುದ್ದೆ ಖಾಲಿ ಮಾಡಿದ್ದೀನಿ,
ಹ್ಮ್.
ಸಖತ್ತಾಗಿರ್ತದೆ. ದೇವರಣೆಗೂ ನಾನು ಏನು ಅಂದ್ಕೊಂಡಿದ್ದೆ ಗೊತ್ತಾ, ಕಹಿ ಕಹಿ ಹೊಡಿತದೆ ಅಂದ್ಕೊಂಡಿದ್ದೆ.
ಹ್ಮ್. ಮಲ್ಕೋಬೋದಲ್ಲ.
ನಾನು ತಂದಿದ್ದೇನು ಉದ್ದೇಶ ಗೊತ್ತಾ, ಈ ಸೊಪ್ಪನ್ನ ಇವತ್ತು ಒಂದು ಎಗ್ ಬುಜ್ಜಿ ಮಾಡೋಣ ಅಂತ ತಂದೆ.
ಅಂದ್ರೆ ಅಣ್ಣ ಅವ್ರಿಗೆ ಲಾಸ್ಟ್ ಸೀಟಲ್ಲಿ ಅವ್ರಿಗೆ ಮಲಗಿ ಮಲಗಿ ರೂಢಿ ಆಗ್ಬಿಟ್ಟಿರ್ತದೆ.
ಇವತ್ತು ಗುರುವಾರ ಅಂತ ಮರ್ತೋಗಿತ್ತು. ಸಪೋಸ್ ನಾನು ಏನು ಮಾಡಿದೆ,
ಲೇಡೀಸ್ ರೂಮ್ ಅಣ್ಣ, ಅವ್ರಿಗೆ ಹೇಳ್ಬಿಡಿ, ಲೇಡೀಸ್ ಏನೋ ರೂಮ್ ಮಾಡ್ಕೊಟ್ಟಿದೀವಿ, ನಾವು ಗಾಡಿ ಮನಿಗತ್ತೀವಿ.
ನಮ್ಮ ಅಕ್ಕನಿಗೆ ಫೋನ್ ಮಾಡಿದೆ. ನಮ್ಮ ಅಕ್ಕ ಹೇಳ್ತು, ಏ ಇವತ್ತು ಗುರುವಾರ ಕಣೆ ಅಂತ. ಅದಕ್ಕೆ ನಾನೇನು ಮಾಡಿದೆ, ಆಯ್ತು ಬಿಡಕ್ಕ, ಅವ್ವ ಮಾಡ್ತಿದ್ಲಲ್ಲ, ನಮ್ಮವ್ವ ಮಾಡ್ತಿದ್ರು, ನಮ್ಮವ್ವ.
ಹ್ಮ್. ಯಾರು ಮನಗ್ಸಲ್ಲ ಅನ್ನೋದೇ ಇಲ್ಲ, ಎಲ್ಲಾರು ಮನ್ಗುತ್ತಾರೆ.
ನಮ್ಮ ತಾಯಿ ಮಾಡ್ತಿರೋ ಗೊಜ್ಜಿದು. ನಮ್ಮ ತಾಯಿ ನೆನಪಲ್ಲಿ, ನಮ್ಮ ತಾಯಿ ಇಲ್ಲ ನನಗೆ, ನಮ್ಮ ತಾಯಿ ನೆನಪಲ್ಲಿ ಇವತ್ತು ನಾನು ಮಾಡಿದ್ದೀನಿ.
ಏ ಏ ಆ ತರ ಅಣ್ಣ, ಬೇಕಾದ್ರೆ ನಮ್ಮ ಅಣ್ಣಂಗ್ ಫೋನ್ ಮಾಡಿ ಹೇಳು, ಹೇಳ್ತೀನಿ.
ಈ ಕ್ರೆಡಿಟ್ ಎಲ್ಲ ಅವ್ರಿಗೆ ಹೋಗಬೇಕು. ಹ್ಞೂ
ನಮ್ಮ ಅಣ್ಣನ ನಂಬರ್ ಕಳಿಸ್ತೀನಿ.
ಈ ವಿಡಿಯೋ ಇಷ್ಟ ಆದರೆ ಕೊನೆ ತನಕ ವಿಡಿಯೋ ನೋಡಿ,
ಏ ಇಲ್ಲ, ನಮ್ಮ ಅಣ್ಣಂಗ್ ಫೋನ್ ಮಾಡ್ಬಿಡ್ತೀನಿ ಅಣ್ಣ, ಹಿಂಗಾಗೈತೆ ಪರಿಸ್ಥಿತಿ, ಈ ತರ ಮಾಡ್ತವ್ರೆ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.
ನಾನ್ ಮಾತಾಡ್ತೀನಿ ಅಣ್ಣ, ನೀನ್.